ಗಂಡನಿಂದ ವಿಚ್ಛೇದನ ಪಡೆದ ಬಳಿಕ ಮಹಿಳೆಯೊಬ್ಬಳು ಹೃದಯ ಸ್ಪರ್ಶಿಸುವಂತ ಮಾತನ್ನು ಹೇಳಿದಳು. ನನ್ನ ಗಂಡನೊಂದಿಗೆ ಜಗಳವಾದ ನಂತರ ಅವರು ನನ್ನನ್ನು ನನ್ನ ತಾಯಿ ಮನೆಯಿಂದ ಕರೆದೊಯ್ಯಲು ಬಂದರು. ಆದರೆ ಕೆಲವು ಸುಳ್ಳು ಸಂಬಂಧಿಕರು ಮತ್ತು ನನ್ನ ತಾಯಿಯ ಮನೆಯ ಕೆಲವು ಜನರ ಮಾತಿನಿಂದ ನಾನು ಅವರೊಂದಿಗೆ ಹೋಗಲಿಲ್ಲ. ಅದಲ್ಲದೆ ಅವರನ್ನು ಸುಳ್ಳು ವರದಕ್ಷಿಣೆ ಪ್ರಕರಣದಲ್ಲಿ ಸಿಕ್ಕಿಸಿಬಿಟ್ಟು ಪದೇ ಪದೇ ನ್ಯಾಯಾಲಯವನ್ನು ಸುತ್ತುವಂತೆ ಮಾಡಿ ನಾನು ತುಂಬಾ ಸಂತೋಷಪಟ್ಟೆ. ಪ್ರಕರಣಗಳು ಸುಳ್ಳಾದ್ದರಿಂದ ನನ್ನ ಗಂಡನನ್ನು ಬಿಟ್ಟು ಬಿಟ್ಟರು. ಅವರು ಮತ್ತೆ ಬೇರೆ ಮದುವೆಯಾದರು. ಈಗ ವಿಚ್ಛೇದನವಾಗಿ 6 ವರ್ಷ ಆಯಿತು. ಆದರೆ ನಾನಿನ್ನೂ ಮನೆಯಲ್ಲೇ ಕುಳಿತಿದ್ದೇನೆ. ಯಾರೋ 3-4 ಹುಡುಗರು ಇಷ್ಟಪಡುತ್ತಿದ್ದರೆಂದು ಅದಕ್ಕೆ ನಾನು ಜಂಬ ಕೊಚ್ಚಿಕೊಳ್ಳುತ್ತಿದ್ದೆ. ಅವರು ಈಗ ಟೈಮ್ ಪಾಸ್ ಮಾಡಿ ಹೋಗ್ಬಿಟ್ರು. ಇಂದು ನನಗನ್ನಿಸ್ತಿದೆ, ಆಗ ನನ್ನ ಗಂಡ ಕರೆಯಲು ಬಂದಾಗ ಅವ್ರ ಜೊತೆ ನಾನು ಹೋಗಿದ್ದಿದ್ರೆ ಇವತ್ತು ಒಂದೋ ಎರಡೋ ಮಕ್ಕಳ ತಾಯಿಯಾಗಿ ನನ್ನ ಸ್ನೇಹಿತಳಂತೆ ನಾನು ನನ್ನ ಗಂಡನ ಜೊತೆ ಸುಖವಾಗಿರ್ತಿದ್ದೆ. ಫ್ರೆಂಡ್ಸ್, ಕೊನೆಯದಾಗಿ ನಾನು ಹೇಳುವುದೇನೆಂದ್ರೆ, ವಾದ ವಿವಾದಗಳು ಪ್ರತಿ ಸಂಸಾರದಲ್ಲೂ ಇದ್ದಿದ್ದೇ. ಹಾಗಂತ ಇನ್ನೊಬ್ರ ಮಾತನ್ನು ಕೇಳಿ ದುಡುಕಿ ಯಾವುದೇ ತಪ್ಪು ನಿರ್ಧಾರ ತೆಗೆದುಕೊಳ್ಬೇಡಿ. ಸಮಸ್ಯೆ ಎಷ್ಟೇ ದೊಡ್ಡದಿದ್ದರೂ ನಿಮ್ಮಿಬ್ಬರ ಮಧ್ಯೆ ಮೂರನೇವರಿಗೆ ಅವಕಾಶ ಕೊಡದೆ ನೀವಿಬ್ಬರೇ ಬಗೆಹರಿಸ್ಕೊಳ್ಳಿ.